ಆಮೇಲೆ ಬರ್ಕೊಳ್ಳು. ಇದು ನೆಕ್ಸ್ಟ್ ಚಾಪ್ಟರ್ ಅಲ್ಲಿ ಈ ತರ ಬರ್ತಾರೆ. ಆಕೃತಿಯಲ್ಲಿ ಆಕೃತಿಗಳನ್ನು ಎಣಿಸುವುದು. ಈ ಆಕೃತಿಯಲ್ಲಿ ಒಟ್ಟು ತ್ರಿಭುಜಗಳು ಎಷ್ಟಿದೆ ಅಂತ ಹಿಂಗೆ ನೋಡಿದ ತಕ್ಷಣ ಗೊತ್ತಾಗಲ್ಲ ಇದು. ಇದನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ಬೇಕು. ನೋಡಿದ ತಕ್ಷಣ ಎಷ್ಟು ಕಾಣಿಸ್ತಾ ಇದೆ ನಿಮಗೆ? ಮೂರ, ಒಂದು ಎರಡು ಮೂರು, ಕರೆಕ್ಟಾ? ನಾಲ್ಕು ಹೆಂಗೆ? ಹ್ಮ್ ಯಾವ ಲೈನ್? ಲೈನ್ ಯಾವ್ದಿಲ್ಲ, ಓಪನ್ ಇದೆ ಇದಾ? ಇದು ದೊಡ್ಡದು ಒಂದು, ಕರೆಕ್ಟಾ? ಇದನ್ನ ಅಲ್ಲ ಹೇಳಿದ ನಾಲ್ಕಿದೆ, ಜಾಸ್ತಿ ಇದೆ ಅದರಲ್ಲಿ. ನಾನು ತೋರಿಸ್ತೀನಿ ಹೆಂಗೆ ಹೆಂಗಂತ. ಫಸ್ಟ್ ಏನ್ ಬರ್ಕೊಳ್ಳೋಣ? ಎ ಬಿ ಸಿ ಇದೊಂದು ಬರ್ಕೊಳ್ಳೋಣ. ಕ್ಲಿಯರ್ ಆಯ್ತಾ? ಯಾವುದು ಇದಿಷ್ಟೇ ಮುಗೀತು, ಕರೆಕ್ಟ್ ಅಲ್ವಾ? ಈಗ ನೆಕ್ಸ್ಟ್ ಇಲ್ಲಿ ಬರೋಣ. ಅವಾಗ ಏನಾಗುತ್ತೆ? ಹಾ, ನೆಕ್ಸ್ಟ್
A
ನಿದ್ದೆ ಮಾಡ್ತಾ ಇದ್ದೀರಾ? ಎ ಸಿ ಡಿ ಇಲ್ಲ ಐತಲ್ಲ ಇಲ್ಲಿ ತ್ರಿಭುಜ, ಕ್ಲಿಯರಾ? ನೆಕ್ಸ್ಟ್
A D D
A ಇಲ್ಲಿ ಮೂರಾಯ್ತು. ನೆಕ್ಸ್ಟ್ ಈಗ ಏನ್ ಮಾಡೋಣ? ಇಲ್ಲಿಂದ ಇದು ಮುಗೀತು. ಈಗ ನಾವು ಎ ಬಿ ಡಿ ಮಾಡ್ಕೋಬೇಕು, ಕರೆಕ್ಟ್ ತಾನೇ? A B D, A B C ಆಗ್ಬಿಟ್ಟಿದೆ.
S
ನಾವು ಎ ಬಿ ಸಿ ಮತ್ತೆ ತಗೊಳಕ್ಕಾಗಲ್ಲ.
A C S E
A D E next A C. Maths ಅಷ್ಟು ಸುಲಭ ಇಲ್ಲ. ಒಂದ್ಸರಿ ಟ್ರಿಕ್ಸ್ ಹೋಯ್ತಂದ್ರೆ ನೋಡಿ ಆಗ್ಲೇ ಹೆಂಗ್ ಮಿಸ್ ಆಯ್ತು ಹಂಗೆ. ಎಷ್ಟು ಎಕ್ಸ್ಪರ್ಟ್ ಇದ್ರು ಸ್ವಲ್ಪ ಜಲ್ದಿ ಗ್ಲಾನ್ಸ್ ಆಗಲ್ಲ, ಮೈಂಡ್ ಡೈವರ್ಟ್ ಆಗ್ಬಿಟ್ರೆ. ಇದಕ್ಕೋಸ್ಕರ ಬಹಳ ಫೋಕಸ್ ಆಗಿರ್ಬೇಕು, ಕುದುರೆ ತರ ಇರ್ಬೇಕು ಇಲ್ಲಿ. ಎ ಬಿ ಸಿ ಒಂದಾಯ್ತು, ಆಮೇಲೆ A D A C D ಒಂದಾಯ್ತು, ಎರಡಾಯ್ತು, A D E ಮೂರಾಯ್ತು. ಮತ್ತೆ ನಾವೇನ್ ಮಾಡಿದ್ವಿ? ಎ ಬಿ ಡಿ ಮಾಡಿದ್ವಿ, ಸಿ ಮುಗ್ದೋಗಿದೆ, ಕರೆಕ್ಟ್ ಅಲ್ಲ? ನೆಕ್ಸ್ಟು ಎ ಸಿ ಇ ಇದೆ, ಯಾಕಂದ್ರೆ ಇದು ಮುಗ್ದಿದೆ. ಎ ಡಿ ಇ ಮುಗ್ದಿದೆ, ಎ ಡಿ ಇ ಮುಗ್ದಿದೆ. ಈಗ ಇದೊಂದು ಇದೊಂದು, ಕರೆಕ್ಟ್ ಅಲ್ಲ? ಇದು ತ್ರಿಭುಜ, ಇದು ತ್ರಿಭುಜ ತಗೊಂಡಿದ್ವಿ. ನೆಕ್ಸ್ಟ್ ಯಾವ್ದು ಉಳ್ಕೊಂತ?
A B B
A ಹಾ ಅಂದ್ರೆ ದೊಡ್ಡದು ಪೂರ್ತಿ ಇಲ್ಲಿಂದ ಇಲ್ಲಿಂದ ಇಲ್ಲಿ ಮೂರು ಎರಡು ಒಂದು. ಇದನ್ನ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ, ಎಕ್ಸ್ಪರ್ಟ್ ಆಗಿದ್ರೆ ಬೇರೆ ತರ ಮಾಡ್ಬೋದು. ಹೆಂಗ್ ಮಾಡ್ಬೋದು? ಒಂದು ಎರಡು ಮೂರು ಮಾಡ್ಬೋದು. ಅವಾಗ ಏನಾಗುತ್ತೆ? ಒಂದು ಪ್ಲಸ್ ಎರಡು ಪ್ಲಸ್ ಮೂರು is equal ಎಷ್ಟಾಯ್ತು?
ಆರು.
ಆರು. ಮೂರು ಎರಡು ನಾಲ್ಕು ಐದು ಆರು.
ಹೇಳಿದಲ್ಲ, ಹಿಂಗೆ ಸಿಂಪಲ್ ಆಗಿ ತಲೆ ಓಡಿಸ್ಬೇಕು. ಇದನ್ನು ಮಾಡಕ್ ಹೋದ್ರೆ ಈಸಿ ಆಗುತ್ತೆ, ಆದ್ರೆ ಆದಷ್ಟು ಇದನ್ನ ಅವಾಯ್ಡ್ ಮಾಡಿ ಹಿಂಗ್ ಮಾಡೋದು ಕಲ್ತ್ಕೊಳ್ಳಿ. ಹಿಂಗ್ ಮಾಡೋದು ಕಲ್ತ್ಕೊಂಡು ನಿಮ್ಗೆ ಕನ್ಫ್ಯೂಸ್ ಆಗಲ್ಲ. ಅದಕ್ಕೆ ನಾನು ಹೇಳೋದು, ಆನ್ಸರ್ ಶೀಟ್ ಓ ಎಮ್ ಆರ್ ಶೀಟಲ್ಲಿ ಲಾಸ್ಟ್ ಶೀಟಲ್ಲಿ ಒಂದು ಎಂಪ್ಟಿ ಶೀಟ್ ಕೊಡ್ತಾರೆ, ಅಲ್ಲಿ ನೀವು ಇದನ್ನ ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೋಬಹುದು. ಅವಸರ ಮಾಡಿ ಮಿಸ್ ಮಾಡ್ಕೋಬೇಡಿ. ಇಂಥ ಪ್ರಶ್ನೆಗಳಿಗೆ ಟೈಮ್ ಸ್ಪೆಂಡ್ ಮಾಡಿ. ಅಲ್ಲಿ ನಾನು ತೋರಿಸಿದ್ನಲ್ಲ, ಅವು ಎರಡೆರಡು ಸೆಕೆಂಡ್ ಮೂರು ಮೂರು ಸೆಕೆಂಡಿಗೆ ಮಾಡಿ. ಬಟ್ ಇಲ್ಲಿ ಮಾತ್ರ ಮಿನಿಮಮ್ ಇಪ್ಪತ್ತೈದು ಮೂವತ್ತು ಸೆಕೆಂಡ್ ಬೇಕಾಗುತ್ತೆ, ಅಷ್ಟು ಈಸಿ ಆಗಲ್ಲ ಇದು. ಕನ್ಫ್ಯೂಸ್ ಮಾಡ್ಕೊಂಡು ಹಿಂಗೆ ಮಾಡಕ್ ಹೋದ್ರೆ ಕಷ್ಟ ಆಗುತ್ತೆ. ಒನ್ ಟೂ ತ್ರೀ ಹಿಂಗೆ ಹೇಳೋದು ಈಸಿ, ಯಾಕಂದ್ರೆ ನಾವು ಈಗ ಕಲ್ತ್ಕೊಂಡಿದ್ದೀವಿ, ಯಾರು ಬಂದಿದೆ ನನಗೆ ಗೊತ್ತು, ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಸರಿಯಾದ ಮಾರ್ಗ. ಹಿಂಗೆ ಮಾಡಿದ್ರೆ ಅವಾಗ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಏನೇನು ಮಾಡಿದ್ದೀರಾ ಏನೇನಿದೆ ಕ್ಲಿಯರ್. ನೀವು ಕ್ಲಿಯರ್ ಕಟ್ಟಾಗಿ ಮಾಡ್ಕೊಂಬಂದ್ರೆ ಐವತ್ತು ಪ್ರಶ್ನೆ ಬರೆದ್ರೆ ನೀವು ಕ್ಲೀನಾಗಿ ಹೇಳ್ಬೋದು, ಐವತ್ತು ನನಗೆ ಮಾರ್ಕ್ಸ್ ಬರುತ್ತೆ ಅಂತ, ಒಂದು ಮಿಸ್ ಆಗಲ್ಲ. ಗಣಿತದ ಸ್ಪೆಷಾಲಿಟಿ ನಂಗೆ ಕ್ಲಿಯರ್ ಆಗಿ ಮಾಡಿಬಿಟ್ರೆ ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡ್ಬಿಡ್ಬೋದು. ಯಾರು ಹೇಳೋದು ಬೇಕಾಗಿಲ್ಲ ನಿಮ್ಗೆ, ನಿಮಗೆ ಗೊತ್ತಾಗ್ಬಿಡುತ್ತೆ ನಾನು ಇಷ್ಟು ಬರ್ತೀನಿ ಇಷ್ಟು ಬರ್ತದೆ ಅಂತ. ಮನೆಗೆ ಬಂದು ಬೇಕಾದ್ರೆ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಕ್ಲಿಯರ್ ಆಯ್ತಾ? ಬರ್ಕೊಡಿ.